ಟಿ ನರಸೀಪುರ ತಾಲೂಕಿನ ಗುರುಭವನದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಪೂರ್ವಭಾವಿ ಸಭೆಯನ್ನು ತಾಲೂಕು ಆಡಳಿತದ ವತಿಯಿಂದ ಆಯೋಜಿಸಲಾಗಿತ್ತು. ತಹಸೀಲ್ದಾರರ ಅನುಪಸ್ಥಿತಿಯಲ್ಲಿ ಉಪ ತಹಸೀಲ್ದಾರ್ ರಾಜ್ಕಾಂತ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಆದರೆ ಒಕ್ಕಲಿಗ ಸಮುದಾಯದ ಮುಖಂಡರಿಗೆ ಸರಿಯಾದ ಮಾಹಿತಿ ನೀಡದೆ ಸಭೆ ನಡೆಸಿದ್ದಕ್ಕೆ ಕೆಲವರು ಬೇಸರ ವ್ಯಕ್ತಪಡಿಸಿದರು. ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಬಿ ಮರಯ್ಯ ಮತ್ತು ವಿಚಾರವಾದಿ ಕೊರವಟ್ಟಿ ಪ್ರಭುಸ್ವಾಮಿ ಅವರು ಸಭೆಯಿಂದ ಹೊರನಡೆದು ತಮ್ಮ ಅಸಮಾಧಾನವನ್ನು ತೋಡಿಕೊಂಡರು. ಒಕ್ಕಲಿಗ ಸಮುದಾಯದ ಮುಖಂಡರಾದ ಸ್ವಾಮಿನಾಥನ್ ಮತ್ತು ಪುರಸಭೆಯ ನಾಮನಿರ್ದೇಶಿತ ಸದಸ್ಯ ಚೇತನ್ ಅವರು ಮಾತನಾಡಿ, ತಾಲೂಕು ಆಡಳಿತದ ಈ ತಪ್ಪನ್ನು ತಿದ್ದಿಕೊಳ್ಳಬೇಕೆಂದು ಒತ್ತಾಯಿಸಿದರು. ಜೂನ್ ಇಪ್ಪತ್ತೇಳರಂದು ನಡೆಯಲಿರುವ ನಾಡಪ್ರಭು ಕೆಂಪೇಗೌಡರ ಜಯಂತಿಯಲ್ಲಿ ಎಲ್ಲರೂ ಭಾಗವಹಿಸಿ ನಾಡಪ್ರಭುರಿಗೆ ಗೌರವ ಸಲ್ಲಿಸೋಣ ಎಂದು ಕರೆ ನೀಡಿದರು. ಒಕ್ಕಲಿಗ ಸಮುದಾಯದ ಮತ್ತೊಬ್ಬ ಮುಖಂಡ ಆರ್ ಮಣಿಕಂಠ ರಾಜಗೌಡ ಅವರು ತಾಲೂಕು ಆಡಳಿತ ನಮ್ಮ ಸಮುದಾಯವನ್ನು ಕಡೆಗಣಿಸುತ್ತಿದೆ ಎಂದು ಆರೋಪಿಸಿದರು. ನಾವು ತಾಲೂಕು ಆಡಳಿತದ ಕಾರ್ಯಕ್ರಮಕ್ಕೆ ಹೋಗದೆ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರನ್ನು ಆಹ್ವಾನಿಸಿ ಸಾವಿರಾರು ಜನರೊಂದಿಗೆ ಸ್ವತಂತ್ರವಾಗಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸೋಣ ಎಂದು ಘೋಷಿಸಿದರು.
ನಾನು ನಿಮ್ಮ ಆರ್ ಮಣಿಕಂಠರಾಜ್ ಗೌಡ. ಇವತ್ತು ಏನು ಕೆಂಪೇಗೌಡರು ಜಯಂತಿಯ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಕೆಂಪೇಗೌಡರ ಜಯಂತಿಯ ಪೂರ್ವಭಾವಿ ಸಭೆ ಇತ್ತು ತಾಲೂಕು ಆಡಳಿತದಿಂದ, ಟಿ ನರಸೀಪುರ ತಾಲೂಕು ಆಡಳಿತದಿಂದ. ಇವತ್ತು ನಾವು ಆ ಒಂದು ಸಭೆಗೆ ಹಾಜರಾಗಿದ್ದು, ನಮ್ಮ ಒಕ್ಕಲಿಗರು ಸಮುದಾಯ ಟಿ ನರಸೀಪುರ ತಾಲೂಕಲ್ಲಿ ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಜನಸಂಖ್ಯೆ ಇರೋಂಥ ಒಕ್ಕಲಿಗರು ಸಮುದಾಯ. ಈ ಸಮುದಾಯದಿಂದ ಯಾವುದೇ ಒಬ್ಬ ಸಮುದಾಯ ಮುಖಂಡರಿಗೂ ಕೂಡ ಇವರು ಯಾವುದೇ ರೀತಿಯಾದಂಥ ಇಂಟಿಮೇಷನ್ ತಿಳಿಸಿಲ್ಲ. ಕಾರಣ ಏನು ಅನ್ನೋದೇ ಗೊತ್ತಾಯಿಲ್ಲ. ಈ ಥರ ಒಂದು ಜಯಂತಿಗಳು ನೋಡ್ಬೋದು ನೀವು ಟಿ ನರಸೀಪುರ ತಾಲೂಕಲ್ಲಿ ಎಲ್ಲ ಜಯಂತಿಗೂ ಕೂಡ ಇವರು ಸಹಕಾರ ಕೊಟ್ಕೊಂಡು ಬಂದಿದ್ದಾರೆ. ಈ ಕೆಂಪೇಗೌಡರು ಜಯಂತಿ ಅಂತ ಬಂದಂಥ ಸಂದರ್ಭದಲ್ಲಿ ಸರಿಸುಮಾರು ಇದು ಇವತ್ತಿನ ಒಂದು ಕಟ್ಟೆಕಾಡೋ ಆಟ ಅಲ್ಲ ಇದು. ಇದು ಸರಿಸುಮಾರು ಒಂದು ಏಳೆಂಟು ಹತ್ತು ವರ್ಷದಿಂದನೂ ನೋಡ್ತಾ ಇದ್ದೀನಿ, ಬರೀ ಕಣ್ಣೋರ್ಸೋ ಕೆಲಸ ಮಾಡ್ತಾ ಇದೆ ತಾಲೂಕು ಆಡಳಿತ. ಏನಕ್ಕೆ ಈ ರೀತಿ ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ಇವತ್ತು ನೀವು ನೋಡ್ಬೋದು, ನಾವು ಟಿ ನರಸೀಪುರ ಪುರಸಭೆಯಲ್ಲಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರು, ನಾವು ಒಕ್ಕಲಿಗರು ಕೇವಲ ಬರೀ ಬೆರಳೆಣಿಕೆ ಅಷ್ಟಿದ್ದೀವಿ. ಆದರೆ ಬೃಹತ್ ಆಕಾರವಾಗಿರ್ತಕ್ಕಂಥದ್ದು ಜನಸಂಖ್ಯೆ ಇರ್ತಕ್ಕಂಥದ್ದು ನಮ್ಮ ಬನ್ನೂರು ಭಾಗದಲ್ಲಿ, ಅದು ಬಿಟ್ರೆ ನಮಗೆ ಕೆಂಪನಹುಂಡಿ ಭಾಗದಲ್ಲಿ, ಅದು ಬಿಟ್ರೆ ನಮಗೆ ರಂಗಸಮುದ್ರ, ಅದು ಬಿಟ್ರೆ ಕಗ್ಗಲಿಪುರ. ಈ ಭಾಗದ ಮುಖಂಡರುಗಳಿಗೆ ಈಗ ನೋಡಿರ್ಬೋದು, ನಮ್ಮ ಒಂದು ಸಮುದಾಯದಲ್ಲಿ ಮಾಜಿ ಶಾಸಕರು ಕೃಷ್ಣಪ್ಪನವರು ಇದ್ದಾರೆ, ಬೆಮೆಲ್ ಅಧ್ಯಕ್ಷನಾದಂಥ ಮೈಮೂಲ್ ಅಧ್ಯಕ್ಷರಾಗಿರ್ತಕ್ಕಂಥ ಚೆಲುವರಾಜ್ ಅವರು ಇದ್ದಾರೆ, ಹೆಸರುವಾಗಿ ಆಗಿರ್ತಕ್ಕಂಥ ವಜ್ರಗೌಡರು ಇದ್ದಾರೆ, ಇಂಥ ಒಬ್ರು ಶಂಕರೇಗೌಡರು ಇದ್ದಾರೆ. ಇಂಥ ನಾಯಕರುಗಳನ್ನ ಹೊಂದಿರತಕ್ಕಂಥ ಒಂದು ನಮ್ಮ ಒಕ್ಕಲಿಗರ ಸಮುದಾಯದಲ್ಲಿ ಅವ್ರು ಯಾರಿಗೂ ಕೂಡ ಇಂಟಿಮೇಷನ್ ಕೊಟ್ಟಿಲ್ಲ. ಪುರಸಭೆ ಅಧ್ಯಕ್ಷರು ನಮ್ಮ ಒಂದು ಸಮುದಾಯದವರೇ ಕೃಷ್ಣೇಗೌಡರು ಅಂತ ಇದ್ದಾರೆ, ಬನ್ನೂರು ಪುರಸಭೆ ಅಧ್ಯಕ್ಷರು, ಅವ್ರಿಗೂ ಕೂಡ ಇಂಟಿಮೇಷನ್ ಕೊಟ್ಟಿಲ್ಲ. ಈ ಟೌನ್ಲಿರ್ತಕ್ಕಂಥ ನಮ್ಮ ಮುಖಂಡರುಗಳಿಗೂ ಇಂಟಿಮೇಷನ್ ಕೊಟ್ಟಿಲ್ಲ. ನನ್ನ ಆದಿಯಿಂದ ಅಲ್ಲ, ಇಡೀ ಒಂದು ಒಕ್ಕಲಿಗರ ಸಮುದಾಯಕ್ಕೆ ಅವಮಾನ ಮಾಡಬೇಕು ಅಂತ ಈ ತಾಲೂಕು ಆಡಳಿತ ಪ್ರತಿ ವರ್ಷ ಇದೇ ಒಂದು ಚಾಪೆ ಹಾಕಂತ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಈ ಒಂದು ಮಾಧ್ಯಮದ ಮುಖಾಂತರ ನನ್ನ ಇಡೀ ನನ್ನ ಸಮುದಾಯ ಬಾಂಧವರಿಗೆ ಒಂದು ಪ್ರಶ್ನೆ ಹೇಳಿ ಮತ್ತೆ ಅವರು ನಿಮಗೆ ಒಂದು ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ದಯಮಾಡಿ ತಾಲೂಕು ಆಡಳಿತದಿಂದ ಏನು ಇಪ್ಪತ್ತೇಳನೇ ತಾರೀಕು ಅವ್ರು ಆಚರಣೆ ಮಾಡ್ತಾರೆ, ಬರೀ ನಮ್ಮ ಕೆಂಪೇಗೌಡರು ಒಂದು ಫೋಟೋ ಇಟ್ಟು ಆರೋ ಇಟ್ಟು ಒಂದು ಗಂಟ್ಕಡಿ ಹಚ್ಚಿ ಸರಳತೆಯಿಂದ ಮಾಡಬೇಕು ಅಂತ ಒಂದು ತೀರ್ಮಾನ ಅವ್ರು ಕೈಗೊಂಡಿದ್ದಾರೆ. ಅದಕ್ಕೆ ದಯಮಾಡಿ ಎಲ್ಲ ನನ್ನ ಸಮುದಾಯದ ಬಾಂಧವರು ಯಾರೂ ಕೂಡ ಹೋಗ್ಬೇಡಿ ಅಂತ ಈ ಒಂದು ಮಾಧ್ಯಮದ ಮುಖಾಂತರ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ತಾಲೂಕು ಆಡಳಿತ ನಾಚಬೇಕು, ಆ ಕೆಲಸವನ್ನು ಅತಿ ಶೀಘ್ರದಲ್ಲೇ ನಾವು ಮಾಡ್ತೇವೆ. ಕೆಂಪೇಗೌಡರು ಜಯಂತಿನ ಸಾವಿರಾರು ಜನಸಂಖ್ಯೆಯಲ್ಲಿ ಸೇರಿಸಿ ಏನು ನಮ್ಮ ಒಕ್ಕಲಿಗರು ಸಮುದಾಯದಲ್ಲಿ ರಾಜ್ಯ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಲೀಡರ್ ಇದ್ದಾರೋ, dk shivakumar ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ನಿಖಿಲ್ ಕುಮಾರಸ್ವಾಮಿ ಅವರು ಇರ್ಬೋದು, ನಮ್ಮ ಸಮಾಜದ ಸ್ವಾಮೀಜಿ ಆದಂಥ ನಿರ್ಮಲಾನಂದ ಸ್ವಾಮೀಜಿ ಅವ್ರನ್ನ ಕರೆಸಿ ಅದ್ಧೂರಿಯಾಗಿ ನಾವು ಕೆಂಪೇಗೌಡರು ಜಯಂತಿ ಮಾಡ್ತೀವಿ. ಇಡೀ ನಿಮ್ಮ ಒಂದು ತಾಲೂಕು ಆಡಳಿತ ನಾಚಬೇಕು, ಈ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತೀನಿ ಅಂತ ಈ ಮಾಧ್ಯಮದ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.